ಆ ಬಾ ಬಾ. ತರಕಾರಿ ಎಷ್ಟ ಇದ್ರಮ್ಮ? ಪ್ಯಾನ್ ಬನ್ನಿ ಬಾ ಪ್ಯಾನ್.
ಚಿನ್ನುಮರಿ, ಏನ್ ಮಾಡ್ತಾ ಇದ್ದೀರಿ?
ಪ್ರೇಮ್ ಕೊಡೋಕೆ ನಾ ಏನ್ ಮಾಡ್ತಿದ್ಯಾ?
ಓಹೋ, ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀರಾ? ಒಂದು ಕೆಲಸ ಮಾಡೋಣ, ಇವತ್ತು ಮನೇಲಿ ಅಡುಗೆ ಮಾಡೋದೇ ಬೇಡ, ನಾವಿಬ್ರು ಹೊರಗೆ ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡೋಣ. ಏನಂತೀರಿ?
ಅದೆಲ್ಲ ಏನು ಬೇಡ.
ಚಿನ್ನು ಮರಿ, ನಾವಿಬ್ರು ಹೊರಗೆ ಹೋಗಿ ಎಷ್ಟು ದಿನ ಆಯ್ತಲ್ವಾ? ಈಗ ನೋಡಿ, ನಾವಿಬ್ರು ಒಟ್ಟಿಗೆ ಹೊರಗೆ ಹೋದ್ರೆ ಡಲ್ಲಾಗಿರೋ ನಿಮ್ಮ ಮೂಡು ಫ್ರೆಶ್ ಅಪ್ ಆಗುತ್ತೆ. ಬನ್ನಿ ಹೋಗೋಣ. ಆಮೇಲೆ ಬಾಸ್, ಏನೂ ರಿಯಾಕ್ಷನ್ ಇಲ್ವಾ ಅಲ್ಲಿಂದ ಅವಳಿಗೆ? ಓಕೆ, ರೆಡಿ ಇಲ್ಲಿದ್ದೀನಿ. ಓಕೆ, ಸರಿ, ನನಗೋಸ್ಕರ ಒಂದು ಹಾಡು ಹಾಡ್ತೀರಾ?
ಹಿಂದೆ ಬಿಡ್ತೀರಾ?
ಬೇಡ ಬಿಡಿ, ನೀವು ಹಾಡದೆ ಹೋದ್ರೆ ನಾನೇ ಹಾಡ್ಬಿಡ್ತೀನಪ್ಪ. ರೆಡಿ?
ನಾನು ಸ್ವಲ್ಪ ಮುಂದೆ ಬನ್ನಿ.
ಇಲ್ಲಿ ಬರಲ್ಲ ವಾಪಸ್ಸು? ಆಮೇಲೆ ಬಾಸ್, ಅಷ್ಟೇನಾ?
ಹಾಡು ಹೇಳಲ್ಲ, ಅವ್ರ ಪಾಡಿಗೆ ಅವರು ಸಣ್ಣ ಕೋಪ ಬರುತ್ತೆ, ಆದ್ರೆ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇಲ್ಲಿ ಬಂದು ನೋಡ್ಕೊಳ್ಳಿ ಬಸ್.
ರಿಯಾಕ್ಷನ್ ಬ್ಯಾಕ್ ಇರಲ್ಲ ಫುಲ್ ಫ್ರೇಮ್ಗೆ, ಪರವಾಗಿಲ್ವಾ?
ಮೇಡಮ್, ಅಲ್ಲೇ ಅಲ್ಲೇ, ಅಲ್ಲಿ ಹಂಗೆ ಅಬ್ಸರ್ವ್ ಮಾಡ್ತೀರಾ ಅಷ್ಟು.
Okay, ready, done.
Okay, take roll.
ನಾನು ತಗೋತೀನಿ
ಫೋನ್ ಅಲ್ಲೇ ತಕ್ಕಂದಮ್ಮ.
ಇದು.
ಇದಾ ರೀಸೆಂಟಾಗಿ ಕಡೆ ಮಾಡಿದ್ವಲ್ಲ, ಅಲ್ಲಿ ಇರಲಿಲ್ಲ.
ಫೋನ್ ಎತ್ತಿ ಈ ಕಡೆ ಬಿಸಾಕಿ ಬಾಸ್.